ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಗದಗ ಜಿಲ್ಲೆಯ ಉಸ್ತುವಾರಿ ಸಚಿವರು ಶಾಸಕರು ಈ ಭಾಗದ ಗದಗ ಭಾಗದ ಶಾಸಕರು ಆದಂಥ சச்சவரீ எச் கே பாட்டீல் அவர விதான பரிஷத்தின முக்கிய சச்சேதரீ சலீம் அமது அவர ஸ்ரீ கேரண்டி யோஜனைகள அனுஷானமி அந்த மாஜி சச்சுவரீ எச் எம் ரேவ்ண அவர ஸ்ரீ ஜி எஸ் பட்டீல் அவர ஸ்ரீ கோன் ரெட்டியவரே ராகவேந்திர இட்நாள் அவரே அத்தி வசரண நிமத அதி சாசர அஜம் பீர் காதிரியோரே மாஜி சாசகர டி ஆர் பாட்டீல் அவர ಮಾಜಿ ಮಂತ್ರಿಗಳು ಶಾಸಕರು ಆದಂಥ ಬಿ ಆರ್ ಯಾವ್ಗಲ್ ಅವರ ಗದಗ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರು ಶ್ರೀ ಫಕೀರಪ್ಪ ಎಬ್ಸೂರವರ இந்துழத ஜாதி ஒக்கூட்ட அத்தட்சராக ரம்ச்சந்திரப்ப ஆனந்த கட் தேவர மட்டவர தொடமனியவர மாஜி சாசரு ரமண லமணி மாஜி சாசரு ியாகிக்கவன் ரேஷ் சாமரெல்ல ವೇದಿಕೆ ಮೇಲೆ ಇರ್ತಕ್ಕಂಥ ಆಹ್ವಾನಿತ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯ ಬಂಧುಗಳೇ ತಾಯಂದಿರೇ ಯುವಕ ಮಿತ್ರರೇ ಮಾಧ್ಯಮದ ಗೆಳೆಯರೆ ಇವತ್ತು ಗದಗ ತಾಲೂಕು ಕುರುಬರ ಸಂಘ ಗದಗ ಇದರ ಉದ್ರೆ ಮಹೋತ್ಸವ ನಡೀತಾ ಇದೆ ಇದೇ ಸಂದರ್ಭದಲ್ಲಿ ಕನಕ ಮಹೋತ್ಸವ ಸ್ಮರಣ ಸಂಚಿಕೆ ಬಿಡುಗಡೆ ಮತ್ತು ಸಿ ಫಕೀರಪ್ಪ ಅವರ ಅಭಿನಂದನಾ ಗ್ರಂಥ ಬಿಡುಗಡೆ ಎಲ್ಲ ಕಾರ್ಯಕ್ರಮಗಳನ್ನು ಇವತ್ತು ಹಮ್ಮಿಕೊಂಡು ನನಗೆ ಮತ್ತು ಅನೇಕ ಮಿತ್ರರನ್ನು ಆಹ್ವಾನ ಮಾಡಿದ್ದೀರಿ ನಾವೆಲ್ಲರೂ ಕೂಡ ಅತ್ಯಂತ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಉದ್ಘಾಟನೆ ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಒಂದು ಸಂಘಟನೆ ಇಪ್ಪತ್ತೈದು ವರ್ಷಗಳ ಅವಧಿಯನ್ನು ಮುಗಿಸಿರ್ತಕ್ಕಂಥದ್ದು ಒಂದು ಮೈಲಿಗಲ್ಲು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನನಗೂ ಗದಗ್ಗೂ ಬಹಳ ದಿನಗಳ ಸಂಬಂಧ ಅನೇಕ ವರ್ಷಗಳಿಂದ ಬರ್ತಾ ಇದ್ದೀನಿ ನಾನು ಎಂಬತ್ತ ಮೂರರಿಂದಲೂ ಬರ್ತಲೇ ಇದ್ದೀನಿ ಸುಮಾರು ನಲವತ್ತೆರಡು ವರ್ಷಗಳ ಸಂಬಂಧ ಇಲ್ಲಿ ಕನಕಭವನ ಮತ್ತು ಸಂಗೊಳ್ಳಿ ರಾಯಣ್ಣ ಮೂರ್ತಿ ಇವುಗಳನ್ನು ನಾನು ಉದ್ಘಾಟನೆ ಮಾಡಿರ್ತಕ್ಕಂಥವನು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ ಇಲ್ಲಿ ಇವತ್ತು ಕುರುಬರ ಸಂಘ ಜೀವಂತವಾಗಿ ಇರಬೇಕಾದ್ರೆ ಸಂಘಟನೆಯನ್ನು ಮಾಡಿದ್ರೆ ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ಹಂಕಂಡು ಆ ಕಾರ್ಯಕ್ರಮಗಳನ್ನು ಮಾಡಿರ್ತಕ್ಕಂಥವರು ಇದರ ಅಧ್ಯಕ್ಷರಾಗಿ ಫಕೀರಪ್ಪ ಎಬ್ಸೂರ್ ರೋಳ್ಳಿಯವರು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಹಾಂ ಕೊಪ್ಪದವರು ನಾನು ಹೆಸರುಗಳನ್ನೆಲ್ಲ ಬಿಟ್ಟಿದ್ದೀನಿ ಇನ್ನೂ ನಾಲ್ಕೈದು ಜನ ಸೇರ್ಕೊಂಡು ಇದನ್ನು ಮಾಡಿದ್ದಾರೆ ಇವತ್ತು ಗದಗನಲ್ಲಿ ಕುರುಬರ ಸಂಘ ಇರಲಿಲ್ಲ ನಾವು ಇಲ್ಲಿ ಕನಕಭವನ ಉದ್ಘಾಟನೆ ಆದಮೇಲೆ ಕುರುಬರ ಸಂಘ ಮಾಡಬೇಕು ಅಂಥೇಳಿ ಪ್ರಯತ್ನ ಮಾಡಿದ್ರು ನಾನು ಕುರುಬರ ಸಂಘ ಮಾಡ್ಕೊಳ್ಳೋದು ಒಳ್ಳೆಯದು ಅಂತಕ್ಕಂಥ ಮಾತುಗಳನ್ನು ಹೇಳಿದೆ ಕಾರಣ ಯಾಕಪ್ಪ ಅಂತಂದರೆ ಇವತ್ತು ಒಂದು ಯಾವುದೇ ಒಂದು ಜಾತಿ ಹಿಂದುಳಿದಿರ್ತಕ್ಕಂಥವ್ರು ಶೋಷಣೆಗೆ ಒಳಪಟ್ಟಿರ್ತಕ್ಕಂಥವ್ರು ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥವ್ರು ಅವರು ಅಭಿವೃದ್ಧಿ ಆಗಬೇಕಾದ್ರೆ ಜಾತಿ ಸಂಘಟನೆ ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ